ನಮಸ್ಕಾರ ಅಮ್ಮ, ನಾನು ಇವತ್ತೇ ನನ್ನ ಹೊಸ ವಾಟರ್ ಬಾಟಲ್ ತೆಗೆದುಕೊಂಡು ಹೋಗುತ್ತೇನೆ, ಪುಟ್ಟ ಖುಷಿ ಕುಣಿಯುತ್ತಾ ಬಂದು ಹೇಳಿದಳು. ಓಕೆ ಎನ್ನುತ್ತಾ ನಾನು ಅವಳನ್ನು ಸ್ಕೂಲ್ ವ್ಯಾನ್ಗೆ ಸಿದ್ಧಪಡಿಸಿದೆ. ಮೀನಾ, ನಿನ್ನ ಪಾರ್ಲರ್ನ ಸಾಮಾನು ಲಿಸ್ಟ್ ಸತೀಶ್ನಿಗೆ ಕೊಟ್ಟಿದ್ದೇನೆ. 11-12 ಗಂಟೆ ಹೊತ್ತಿಗೆ ಸಾಮಾನು ತಂದು ಕೊಡುತ್ತೇನೆ, ಚೆಕ್ ಮಾಡಿಕೋ, ರಾಘವ್ ತಿಂಡಿ ತಿನ್ನುತ್ತಾ ಹೇಳಿದರು. ರಾಘವ್ ಆಫೀಸ್ಗೆ ಹೋಗುವಾಗ ಮಗಳನ್ನು ಶಾಲೆಗೆ ಬಿಟ್ಟು ಹೋಗುತ್ತಿದ್ದರು. ಇಲ್ಲವಾದರೆ ನಾನು ಅವಳನ್ನು ಶಾಲೆಗೆ ಕರೆದೊಯ್ಯಬೇಕಾಗುತ್ತಿತ್ತು. ನನ್ನ ಕೆಲಸವೆಲ್ಲ ಮುಗಿಸಿ ಮಧ್ಯಾಹ್ನ 1 ಗಂಟೆಗೆ ಅವಳನ್ನು ಕರೆತರುತ್ತಿದ್ದೆ. ಅವರಿಬ್ಬರು ಹೋದ ಮೇಲೆ ನಾನು ಆರಾಮ ಕುರ್ಚಿಯಲ್ಲಿ ಕುಳಿತು ದಿನಪತ್ರಿಕೆಯನ್ನು ಕೈಗೆತ್ತಿಕೊಂಡೆ. ಇದ್ದಕ್ಕಿದ್ದಂತೆ ಯಾರೋ ಜೋರಾಗಿ ಬಾಗಿಲು ಬಡಿದರು. ಬಾಗಿಲು ತೆರೆದರೆ ಎದುರು ಮನೆಯ ಮಮತಾ ಎದಿಸಿರು ಬಿಡುತ್ತಾ ನಿಂತಿದ್ದಳು. ಏನಾಯಿತು, ಎಲ್ಲಿಂದ ಓಡಿ ಬರ್ತಿದ್ಯಾ ಎಂದು ಕೇಳಿದೆ. ಅವಳು ಕಡ್ಡಿಯನ್ನು ಗುಡ್ಡ ಮಾಡುವ ಸ್ವಭಾವದವಳು ಎಂದು ನನಗೆ ಗೊತ್ತಿತ್ತು. ಒಂದು ಕೆಟ್ಟ ಸುದ್ದಿ, ಮೋಹನ ಹೆಂಡತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಏನು ಏನು ಹೇಳ್ತಿದ್ಯಾ? ಹೌದು ಎಂದು ಅವಳು ಆ ಕತೆ ಹೇಳತೊಡಗಿದಳು. ಮಮತಾಳನ್ನು ಕಳುಹಿಸಿ ಬಂದು ಕುಳಿತ ಮೇಲೆ ನನ್ನ ಬುದ್ಧಿ ಮಂಕಾಗಿ ಬಿಟ್ಟಿತ್ತು. ಪ್ರಮೀಳಾ ಇದೇನು ಮಾಡಿಕೊಂಡಳು? 2 ವರ್ಷದ ಪುಟ್ಟ ಮಗುವನ್ನು ಬಿಟ್ಟು, ಜೊತೆಗೆ ಅವಳು ಗರ್ಭಿಣಿ ಕೂಡ ಆಗಿದ್ಲು. ಅಂದರೆ ಎಳೆಯ ಜೀವವನ್ನು ತನ್ನೊಂದಿಗೆ ದಹಿಸಿಬಿಟ್ಟಳು. ಅವಳು ಹಾಗೇಕೆ ಮಾಡಿದಳು? ಅದೇಕೆಂದು ನನಗೆ ಗೊತ್ತಿತ್ತು. ಆದರೂ ನಾನು ದಂಗು ಬಡಿದು ಕುಳಿತಿದ್ದೆ. ತಲೆಯಲ್ಲಿ ಅನೇಕ ಪ್ರಶ್ನೆಗಳು ಸುತ್ತುತ್ತಿದ್ದವು. ಮೋಹನನ್ನು ನಾನು ಚೆನ್ನಾಗಿ ಬಲ್ಲವಳಾಗಿದ್ದೆ. ಅವನ ಮದುವೆಗೆ ನಾನು ಹೋಗಿರಲಿಲ್ಲ. ಆದರೆ ಅವನ ಪತ್ನಿ ಸುಂದರಿ ಮತ್ತು ಸುಶೀಲೆ ಎಂದು ಇತರರು ಹೇಳುವುದನ್ನು ಕೇಳಿದ್ದೆ. ನಂತರದ ದಿನಗಳಲ್ಲಿ ತಿಳಿದು ಬಂದ ವಿಷಯವೆಂದರೆ ಮೋಹನ್ ಮಾತು ಮಾತಿಗೆ ಪತ್ನಿಯನ್ನು ಶಾರೀರಿಕ ಮತ್ತು ಮಾನಸಿಕವಾಗಿ ಹಿಂಸಿಸುತ್ತಾನೆ. ಅವಳನ್ನು ತವರಿಗೆ ಹೋಗಕೂಡುವುದಿಲ್ಲ. ಅವಳ ತಂದೆ ತಾಯಿಯರನ್ನು ನಿಂದಿಸುತ್ತಾನೆ. ಒಮ್ಮೆ ಸಮಾರಂಭವೊಂದರಲ್ಲಿ ಅವನ ಪತ್ನಿಯ ಭೇಟಿಯಾಗಿತ್ತು. ಆಗ ಅವಳು ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಎರಡು ಮಾತು ಹೇಳಿದ್ದಳು. ನಿಮ್ಮ ಹಾಗೆ ನೆಮ್ಮದಿಯಾಗಿರುವುದನ್ನು ನಾನು ಕೇಳಿಕೊಂಡು ಬಂದಿಲ್ಲ. ಹೌದು, ಮೋಹನನ ಮುಷ್ಟಿಯಿಂದ ಬಿಡಿಸಿಕೊಂಡು ನಾನು ನೆಮ್ಮದಿಯಾಗಿರುವುದು ನಿಜ. ರಾಘವ್ ನನಗೆ ಒತ್ತಾಸೆಯಾಗಿ ನಿಂತು ಸಂರಕ್ಷಿಸಲಿಲ್ಲದಿದ್ದರೆ ನನ್ನ ಬಾಳು ಛಿದ್ರ ಛಿದ್ರವಾಗಿ ಬಿಟ್ಟಿರುತ್ತಿತ್ತು. ಯೋಚಿಸುತ್ತಾ ಕುಳಿತಿದ್ದಂತೆ ನನ್ನ ಮನಸ್ಸು ಅತೀತದ ಆಳಕ್ಕಿಳಿಯಿತು. ಮ್ಯಾಮ್, ಈ ಬಣ್ಣ ನಿಮಗೆ ಚೆನ್ನಾಗಿ ಒಪ್ಪುತ್ತದೆ. ಗುಲಾಬಿ ಬಣ್ಣದ ಸೀರೆಯುಟ್ಟು ಅಂಗಡಿಯಿಂದ ಬಂದು ನಾನು ಮನೆಯ ಗೇಟ್ ತೆರೆಯುವಾಗ ಹಿಂದಿನಿಂದ ಧ್ವನಿ ಕೇಳಿಸಿತು. ನಾವು ಹೊಸದಾಗಿ ಅಲ್ಲಿ ಮನೆ ಮಾಡಿಕೊಂಡು ಬಂದಿದ್ದೆವು. ಮೋಹನ್ ನಮ್ಮ ಬೀದಿಯದೇ ಹುಡುಗ. 23-24 ವಯಸ್ಸಿನ ಅವನ ದಷ್ಟಪುಷ್ಟ ಶರೀರ ಆಕರ್ಷಕವಾಗಿತ್ತು. Thanks ಎಂದು ಹೇಳಿದೆ. ನನ್ನನ್ನೇ ದಿಟ್ಟಿಸುತ್ತಿದ್ದ ಮೋಹನ್ನನ ದೃಷ್ಟಿಯನ್ನು ಎದುರಿಸಲಾರದೆ ಪಕ್ಕಕ್ಕೆ ತಿರುಗಿದೆ. ಭಗವಂತ ಕೆಲವರನ್ನು ವಿರಾಮವಾಗಿ ಕುಳಿತು ಸೃಷ್ಟಿಸುವನಂತೆ. ಅಂಥವರಲ್ಲಿ ನೀವು ಒಬ್ಬರು, ಮೋಹನ ಸಂಕೋಚವಿಲ್ಲದೆ ಹೇಳಿದ. ಇದು ಅತಿಯಾಯಿತು ಎನ್ನುತ್ತಾ ನಾನು ನಗೆ ಬೀರಿದೆ. ಮನೆಯೊಳಗೆ ಬಂದು ಕನ್ನಡಿಯಲ್ಲಿ ನನ್ನನ್ನು ನೋಡಿಕೊಂಡೆ. ಹೌದು, ಭಗವಂತ ನನ್ನನ್ನು ವಿರಾಮವಾಗಿ ಕುಳಿತು ಸೃಷ್ಟಿಸಿರಬೇಕು. ಹಾಲಿನಂಥ ಮೈಬಣ್ಣ, ಮಿಂಚಿನಂಥ ಕಣ್ಣುಗಳು ನನ್ನ ಸೌಂದರ್ಯಕ್ಕೆ ಪುಟವಿಟ್ಟಂತಿದ್ದವು. ನನ್ನ ಆಯ್ಕೆಯ ಉಡುಪುಗಳ ಬಗ್ಗೆ ಜನರು ಯಾವಾಗಲೂ ಮೆಚ್ಚುಗೆಯಿಂದ ಚರ್ಚಿಸುತ್ತಿದ್ದರು. ಇಂಥ ಹೊಗಳಿಕೆಗಳು ನನಗೆ ಅಭ್ಯಾಸವಾಗಿತ್ತು. ಆದರೆ ಮೋಹನನ ಮೆಚ್ಚುಗೆ ನನ್ನ ಮೈನವಿರೇಳಿಸಿತು.
ಅವನ ಸೆಳೆಯುವ ನೋಟ, ಅರ್ಥಪೂರ್ಣ ಮುಗುಳ್ನಗೆ ಇವೆಲ್ಲವೂ ನನಗೆ ಇಷ್ಟವಾಯಿತು. ನಿಜ ಹೇಳಬೇಕಂದ್ರೆ ಅವನ ಮಾತಿಗಿಂತ ಅವನ ಮಂದಹಾಸ ನನ್ನನ್ನು ಆಕರ್ಷಿಸಿತು. ಆಗ ಖುಷಿ ಇನ್ನು ಪುಟ್ಟ ಮಗು. ನನ್ನ ಪಾರ್ಲರ್ನ ಕೆಲಸ ಮತ್ತು ಮಗು ಎರಡನ್ನು ಸುಧಾರಿಸುವುದು ನನಗೆ ಸಮಸ್ಯೆಯಾಗುತ್ತಿತ್ತು. ಒಂದು ದಿನ ನಾನು ರಾಘವನೊಡನೆ ನನ್ನ ಕಷ್ಟ ಹೇಳಿಕೊಳ್ಳುತ್ತಿದ್ದಾಗ ಮೋಹನ್ ಮನೆಗೆ ಬಂದ. ತಾನು ಸಹಾಯ ಮಾಡುವುದಾಗಿ ಆಶ್ವಾಸನೆ ಇತ್ತ. ನನಗಿಂತ ಮುಂದಾಗಿ ರಾಘವ್ ಅದನ್ನು ಒಪ್ಪಿಕೊಂಡರು. ಅಂದಿನಿಂದ ಮೋಹನ್ ದಿನಾವೂ ನನ್ನ ಕೆಲಸಗಳಲ್ಲಿ ನೆರವಾಗಲು ಮನೆಗೆ ಬರತೊಡಗಿದ. ಅಂಗಡಿಗೆ ಅಥವಾ ಪಾರ್ಲರ್ಗೆ ತನ್ನ ಗಾಡಿಯಲ್ಲಿ ಕರೆದೊಯ್ಯುತ್ತಿದ್ದ. ಹಾಗೆಲ್ಲ ಹತ್ತಿ ಇಳಿಯುವಾಗ ನನ್ನ ಕೈ ಅವನಿಗೆ ತಗುಲಿದರೆ ತುಂಟತನದಿಂದ ಮುಗುಳ್ನಗುತ್ತಿದ್ದ. ಅವನ ತುಂಟ ನಗೆ ನನಗೆ ಇಷ್ಟವಾದರೂ ಹೊರಗೆ ಕೃತಕ ಕೋಪದಿಂದ ಅವನನ್ನು ನೋಡುತ್ತಿದ್ದೆ. ಆಗ ಅವನು ಸಾರಿ ಎಂದು ಹೇಳಿ ಮುಖ ತಿರುಗಿಸುತ್ತಿದ್ದ. ಕ್ರಮೇಣ ಅವನ ಸಂಘ ನನಗೆ ಅಭ್ಯಾಸವಾಗಿ ಬಿಟ್ಟಿತ್ತು. ರಾಘವ್ ಖಾಸಗಿ ಕಂಪನಿಯಲ್ಲಿ ಉದ್ಯೋಗದಲ್ಲಿದ್ದರು. ಬೆಳಿಗ್ಗೆ ಮನೆಯಿಂದ ಹೊರಟರೆ ಕತ್ತಲಿನ ನಂತರವೇ ಅವರು ಮನೆ ಸೇರುತ್ತಿದ್ದದು. ಕೆಲವು ಸಲ ಆಫೀಸ್ನ ಕೆಲಸಕ್ಕಾಗಿ ಬೇರೆ ಊರಿಗೂ ಹೋಗಬೇಕಾಗುತ್ತಿತ್ತು. ರಾಘವ್ ಒಳ್ಳೆಯ ಮನುಷ್ಯ, ಅದರ ರಸಿಕತೆ ಅವರಿಂದ ದೂರ. ಅವರಿಗೆ ನನ್ನ ರೂಪಕ್ಕಿಂತ ಆಫೀಸ್ನ ಫೈಲ್ಗಳ ಆಕರ್ಷಣೆ ಹೆಚ್ಚು. ಆದರೂ ನನ್ನ ಮತ್ತು ಖುಷಿಯ ಅಗತ್ಯಗಳನ್ನು ಚೆನ್ನಾಗಿ ಗಮನಿಸುತ್ತಿದ್ದರು. ವಯಸ್ಸಿನ ಪ್ರಭಾವವೋ ಅಥವಾ ಮನಸ್ಸಿನ ದೌರ್ಬಲ್ಯವೋ ನನ್ನ ಚಂಚಲ ಮನಸ್ಸನ್ನು ಅತೃಪ್ತಿ ಕಾಡತೊಡಗಿತು. ನನ್ನ ಮನಸ್ಸಿನ ಶಾಂತ ಸರೋವರದಲ್ಲಿ ಮೌನವಾಗಿ ಮಲಗಿದ್ದ ಕಾಮನೆಗಳನ್ನು ಮೋಹನ್ ತನ್ನ ಆಕರ್ಷಣೆಯ ಮೋಡಿಯ ಕಲ್ಲನ್ನೆಸೆದು ಎಬ್ಬಿಸಿದ್ದ. ಮೋಹನ್ನ ಹುಡುಗಾಟಿಕೆ, ತಿಳಿದೋ ತಿಳಿಯದೆಯೋ ಆಗುವ ಅವನ ಸ್ಪರ್ಶ, ಅವನ ಉತ್ಸಾಹಭರಿತ ಸಂಘ ಇವುಗಳೆಲ್ಲ ನನ್ನನ್ನು ರೋಮಾಂಚನಗೊಳಿಸತೊಡಗಿದವು. ಅವನು ಮೊದಲೇ ನಿರ್ಲಕ್ಷ್ಯ ಮತ್ತು ಮುನ್ನುಗ್ಗುವ ಸ್ವಭಾವದವನು. ನನ್ನ ಮೌನವನ್ನು ಒಪ್ಪಿಗೆ ಎಂದು ಭಾವಿಸಿರಬಹುದಾ? ಈಗ ಅವನು ಹೆಚ್ಚಾಗಿ ನನ್ನ ಜೊತೆಯೇ ಇರತೊಡಗಿದ. ನಾನು ಆ ಜಾಗಕ್ಕೆ ಹೊಸದಾಗಿ ಬಂದಿದ್ದವಳು. ರಾಘವ್ ಯಾರೊಡನೆಯೋ ಮಾತಿಗೆ ನಿಂತವರೇ ಅಲ್ಲ. ಹೀಗಾಗಿ ಸುತ್ತಲಿನವರನ್ನು ನಾನು ಲೆಕ್ಕಿಸಲಿಲ್ಲ. ಆದರೆ ಪಾರ್ಲರ್ ಮಹಿಳೆಯರು ನಮ್ಮ ಬಗ್ಗೆ ತಿಳಿಯಲು ಕುತೂಹಲದಿಂದ ಕೂಡಿದ್ದರು. ಆದರೆ ನಾನು ಉನ್ಮತ್ತಳಾಗಿ ನನ್ನ ಕೆಲಸ ಮಾಡುತ್ತಿದ್ದೆ. ನನ್ನಂತೆ ಖುಷಿ ಸಹ ಮೋಹನ್ನ ಮೋಹಪಾಶದಲ್ಲಿ ಸಿಲುಕಿದ್ದಳು. ಆದರೆ ಖುಷಿ ಇನ್ನೂ ಮಗು. ಮಕ್ಕಳು ಪ್ರೀತಿಯಿಂದ ಮಾತನಾಡಿಸಿದವರನ್ನು ಅಂಟಿಕೊಳ್ಳುತ್ತಾರೆ. ಆದರೆ ನಾನು ಪ್ರೌಢಳಾಗಿದ್ದು ಮುಗ್ಧೆಯಂತಿದ್ದೆ. ಹೀಗಿರುವಾಗ ಒಮ್ಮೆ ರಾಘವ್ ಚೆನ್ನೈಗೆ ಹೋಗಿದ್ದರು. ನಮ್ಮ ಮನೆಗೆ ಸ್ವಲ್ಪ ದೂರದಲ್ಲಿ ನಮ್ಮ ದೂರ ಸಂಬಂಧಿ ಗಿರಿಜಮ್ಮನ ಮನೆ ಇತ್ತು. ನಾನು ಸಾಮಾನು ತರಲು ಹೋಗುವಾಗ ಖುಷಿಯನ್ನು ಅವರ ಮನೆಯಲ್ಲಿ ಬಿಟ್ಟು ಹೋಗುತ್ತಿದ್ದೆ. ಅದೇ ರೀತಿ ಆ ದಿನವೂ ಮಗುವನ್ನು ಗಿರಿಜಮ್ಮನ ಹತ್ತಿರ ಬಿಟ್ಟು ಪಾರ್ಲರ್ನ ಕೆಲವು ಸಾಮಾನುಗಳನ್ನು ತರಲು ಮೋಹನ್ನ ಜೊತೆ ಹೋದೆ. ಮಾರ್ಕೆಟ್ನಿಂದ ಹಿಂತಿರುಗುವಾಗ ತಡವಾಗಿ ಬಿಟ್ಟಿತ್ತು. ಕೊಂಚ ಮಳೆಯೂ ಬಂದು ನೆನೆದಿದ್ದೆವು. ಮನೆ ಹತ್ತಿರ ಬಂದಾಗ ಮೋಹನ್ ಜೋರಾಗಿ ಬ್ರೇಕ್ ಹಾಕಲು ನಾನು ಮುಗ್ಗರಿಸಿ ಅವನ ಭುಜವನ್ನು ಹಿಡಿದೆ. ಅದೊಂದು ಬಗೆಯ ಸುಖಾನುಭವವಾಗಿತ್ತು. ಆದರೂ ಅದನ್ನು ತೋರಗೂಡದೆ ಬೀಗ ತೆಗೆದು ಮನೆಯೊಳಗೆ ಬಂದೆವು. ಮೋಹನ್, ನೀನೀಗ ಹೊರಡು, ಬಹಳ ಹೊತ್ತಾಗ್ತಿದೆ, ನಾನು ಹೋಗಿ ಖುಷಿಯನ್ನು ಕರೆದುಕೊಂಡು ಬರುತ್ತೇನೆ ಎಂದು ನಾನು ಹೇಳುತ್ತಿದ್ದರೂ ಅವನು ಸೋಫಾದ ಮೇಲೆ ಕುಳಿತೇ ಇದ್ದ.
ರಾತ್ರಿ ಇಲ್ಲೇ ಉಳಿದರೆ ಹೇಗೆ? ಅವನ ಕಣ್ಣುಗಳಲ್ಲಿ ಮತ್ತೆ ತುಂಟತನ ಇಣುಕುತ್ತಿತ್ತು. ಬೇಡವೆಂದು ಹೇಳಲು ನನ್ನಿಂದಾಗಲಿಲ್ಲ. ಜಿನುಗು ಮಳೆ ವಾತಾವರಣ ಪ್ರಭಾವವೋ ಅಥವಾ ಒದ್ದೆ ದೇಹದ ಅಮಲೋ ನಾವಿಬ್ಬರೂ ಮರುಳಾದೆವು. ಮೋಹನ್ ನನ್ನ ಕೈ ಹಿಡಿದು ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡ. ಇಡೀ ರಾತ್ರಿ ನನಗೆ ಮಗುವಾಗಲಿ ನನ್ನ ಸತಿಧರ್ಮವಾಗಲಿ ನೆನಪಾಗಲೇ ಇಲ್ಲ. ರಾತ್ರಿಯ ಈ ಘಟನೆಯ ನಂತರವೂ ನಾನು ಬೆಳಿಗ್ಗೆ ಸಹಜ ಭಾವದಿಂದಲೇ ಎದ್ದೆ. ಅಲ್ಲದೆ ಒಂದು ಬಗೆಯ ತಾಜಾತನವನ್ನು ಅನುಭವಿಸಿದೆ. ಮೋಹನ್ನ ಸಂಘ ನನಗೆ ಜೀವನದಲ್ಲಿ ಒಂದು ಬಗೆಯ ಉತ್ಸಾಹವನ್ನು ತುಂಬಿಸಿತ್ತು. ಆಗ ನನ್ನ ಮನಸ್ಸಿನಲ್ಲಿ ಅಪರಾಧ ಪ್ರಜ್ಞೆ ಅಥವಾ ದುಃಖಭಾವ ಮೂಡಲಿಲ್ಲ. ಬದಲಿಗೆ ನಾನು ಸಂತೋಷದಿಂದ ಕೂಡಿದ್ದೆ. ಗಿರಿಜಮ್ಮನ ಮನೆಗೆ ಮಗುವನ್ನು ಕರೆತರಲು ಹೋದೆ. ರಾತ್ರಿ ಬಹಳ ತಡವಾಗಿತ್ತು. ಸುಮ್ಮನೆ ನಿಮಗೆ ಡಿಸ್ಟರ್ಬ್ ಆಗಬಾರದೆಂದು ಬರಲಿಲ್ಲ ಎಂದು ಅವರಿಗೆ ಹೇಳಿದೆ. ಅವರು ನನ್ನ ಮಾತನ್ನು ನಂಬಿದರು. ಖುಷಿಗೆ ತಿಂಡಿ ತಿನ್ನಿಸುತ್ತಾ ಯೋಚಿಸಿದ್ದೆ, ನಾಳೆ ರಾಘವ್ ಬಂದು ಬಿಡುತ್ತಾರೆ. ಇಂದು ರಾತ್ರಿಯೂ ನಾನು ತೇಲಿ ಹೋದೆ. ಸಾಯಂಕಾಲ ಕೆಲಸವನ್ನೆಲ್ಲ ಬೇಗನೆ ಮುಗಿಸಿದೆ. ನಿರೀಕ್ಷೆಯಂತೆ ಕತ್ತಲಾದ ಕೂಡಲೇ ಮೋಹನ್ ಬಂದ. ಖುಷಿಯನ್ನು ಮಲಗಿಸಿ ನಾವಿಬ್ಬರು ಪ್ರೀತಿ ಸಾಗರದಲ್ಲಿ ಮುಳುಗಿದೆವು. ರಾಘವ್ ಚೆನ್ನೈನಿಂದ ಬಂದ ಮೇಲೆ ನಾವು ಮತ್ತೆ ಸೇರಲು ಸಾಧ್ಯವಾಗಲಿಲ್ಲ. 10-12 ದಿನಗಳು ಕಳೆಯುವಷ್ಟರಲ್ಲಿ ನಮಗೆ ಚಡಪಡಿಕೆ ಉಂಟಾಯಿತು. ಇಬ್ಬರು ಮಾತನಾಡಿಕೊಂಡು ಮನೆ ಬಿಟ್ಟು ಹೋಗಲು ತೀರ್ಮಾನಿಸಿದೆವು. ಅದರ ಪರಿಣಾಮ ಏನಾಗಬಹುದೆಂಬ ಕರಿ ನೆರಳು ನಮಗಾಗಲಿಲ್ಲ. ಮೋಹನ್ಗೇನೋ ಅವನ ಕುಟುಂಬದವರೊಡನೆ ವಿಶೇಷ ಬಾಂಧವ್ಯವಿರಲಿಲ್ಲ. ಆದರೆ ಒಬ್ಬ ಪತ್ನಿ ಮತ್ತು ತಾಯಿಯಾದ ನಾನು ಅವನ ದೈಹಿಕ ಆಕರ್ಷಣೆಯ ಸೆಳೆತವನ್ನು ಹತ್ತಿಕ್ಕಲಾರದೆ ಅವನ ಜೊತೆ ಹೋಗಲು ಉತ್ಸುಕಳಾದೆ. ಒಂದು ದಿನ ಬೆಳಿಗ್ಗೆ ರಾಘವ್ ಆಫೀಸ್ಗೆ ಹೊರಟ ಮೇಲೆ ಎಂದಿನಂತೆ ಖುಷಿಯನ್ನು ಡೇ ಕೇರ್ ಸೆಂಟರ್ನಲ್ಲಿ ಬಿಟ್ಟು ಬಂದೆ. ನಂತರ ನನ್ನ ಹೊಸ ಪ್ರಯಾಣದತ್ತ ಮುಖ ಮಾಡಿದೆ. ಈಗ ಅದನ್ನು ಜ್ಞಾಪಿಸಿಕೊಂಡರೆ ನನ್ನ ಬಗ್ಗೆ ನನಗೆ ಅಸಹ್ಯವೆನಿಸುತ್ತದೆ. ಆದರೆ ಆಗ ವಿಷಯ ವಾಸನೆಯ ಬಿರುಗಾಳಿಯ ಮುಂದೆ ನನ್ನ ಸತಿತ್ವ ಮತ್ತು ಮಾತೃತ್ವಗಳೆರಡೂ ಸೋತು ಹೋಗಿದ್ದವು. ಗೋವಾದ ರೆಸಾರ್ಟ್ ಒಂದರಲ್ಲಿ 2-3 ದಿನಗಳು ಕಳೆದ ನಂತರ ನಮ್ಮ ಅಮಲು ಕೊಂಚ ಇಳಿಯಿತೆಂದು ಹೇಳಬಹುದು. ಜೀವನದಲ್ಲಿ ಶಾರೀರಿಕ ಅಗತ್ಯಕ್ಕಿಂತ ಹೆಚ್ಚಿನದು ಬೇರೆಯೂ ಇದೆ ಎಂದು ಆಗ ಕೊಂಚ ಅರಿವಿಗೆ ಬಂದಿತ್ತು.
ಅದಕ್ಕೆ ಮುಖ್ಯ ಕಾರಣ ಹಣದ ಕೊರತೆ. ಮೋಹನ್ ಮನೆಯಿಂದ ತಂದಿದ್ದ 10-15 ಸಾವಿರ ರೂಪಾಯಿಗಳು ಮುಗಿಯಲು ಬಂದಿದ್ದವು. ನನ್ನ ಹತ್ತಿರವಿದ್ದ ಕ್ಯಾಶನ್ನು ಮೋಹನ್ನ ಕೈಗಿತ್ತೆ. ಇದರಿಂದ ಏನಾಗುತ್ತದೆ? ಅವನ ಧ್ವನಿ ಕೋಪದಿಂದ ಕೂಡಿತ್ತು. ನಾನೇನು ಮಾಡಲಿ? ನನ್ನ ಹತ್ತಿರ ಇದ್ದುದನ್ನು ನಿನಗೆ ಕೊಟ್ಟಿದ್ದೇನೆ. ಮುಂದೇನು ಮಾಡಬೇಕು ಅನ್ನೋದನ್ನು ನೀನು ನೋಡಿಕೋ, ನಾನು ಕೋಪದಲ್ಲಿ ಹೇಳಿದೆ. ಏನು, ಎಲ್ಲ ಜವಾಬ್ದಾರಿಯೂ ನನ್ನದೇನಾ? ನೀನು ಸ್ವಲ್ಪ ತರಬಹುದಿತ್ತಲ್ಲ? ಮೋಹನ ಸಿಟ್ಟಿನಿಂದ ಕೂಗಿದ. ಜೇಬು ಖಾಲಿ ಇದ್ದರೂ ದೊಡ್ಡ ಗಂಡಸಿನ ಹಾಗೆ ಆಗ ಮಾತನಾಡುತ್ತಿದ್ದೆ. ಈಗ ಎಲ್ಲಿ ಹೋಯಿತು ನಿನ್ನ ಗಂಡಸ್ತನ? ಈ ಖರ್ಚಿನ ಬಗ್ಗೆ ನೀನು ಮೊದಲೇ ಯೋಚನೆ ಮಾಡಬೇಕಾಗಿತ್ತು. ನಾನು ಸಿಟ್ಟಿನಿಂದ ಹೇಳಿ ನನ್ನ ಮೈ ಮೇಲಿದ್ದ ಒಡವೆಗಳನ್ನು ಬಿಚ್ಚಿ ಅವನ ಕೈಗೆ ಕೊಟ್ಟೆ. ನನ್ನ ಮೇಲೆ ಕೂಗಾಡೋ ಬದಲು ನೀನು ಇನ್ನೇನು ಕೊಡಬಹುದು ಅಂತ ಯೋಚಿಸು. ಒಡವೆ ಕೊಡುವುದಿದ್ದರೆ ಎಲ್ಲವನ್ನು ಕೊಡು, ಮಾಂಗಲ್ಯ ಸಹ ಎನ್ನುತ್ತಾ ಮೋಹನ್ ನನ್ನತ್ತ ಧಾವಿಸಿದ. ಇಲ್ಲ, ನಾನಿದನ್ನು ಕೊಡುವುದಿಲ್ಲ. ಇದು ರಾಘವ ಕಟ್ಟಿದ ತಾಳಿ, ನಾನಿದನ್ನು ಬಿಚ್ಚುವುದಿಲ್ಲ, ನಾನು ಭಾವಾವೇಶದಿಂದ ಹೇಳಿದೆ. ಓ ಸತಿ ಸಾವಿತ್ರಿ, ಗಂಡ ಮಗುವನ್ನು ಬಿಟ್ಟು ಬರುವಾಗ ನಿಂಗೆ ಅವರ ಯೋಚನೆ ಇರಲಿಲ್ಲ. ಈಗ ಅದನ್ನು ತೆಗೆಯೋಲ್ಲ ಅಂತ ನಾಟಕ ಆಡ್ತಿದ್ಯಾ? ಮೋಹನ್ನ ನಿಜರೂಪ ಹೊರಗೆ ಬಂದಿತ್ತು. ನಿಂಗೆ ನಾಚಿಕೆ ಆಗೋದಿಲ್ವೇನೋ? ನಿನಗೋಸ್ಕರ ನಾನು ನನ್ನ ಮನೆ ಮಗು ಎಲ್ಲವನ್ನು ಬಿಟ್ಟು ಬಂದಿದ್ದೇನೆ. ನೀನು ನನಗೇನು ಉಪಕಾರ ಮಾಡುತ್ತಿಲ್ಲ. ನಿನ್ನ ಗಂಡ ನಿನಗೆ ಕೊಡುವುದಕ್ಕೆ ಆಗದೆ ಇದ್ದುದನ್ನು ನಾನು ಕೊಟ್ಟಿದ್ದೇನೆ. ನನ್ನ ಜೊತೆ ಚೆನ್ನಾಗಿ ಮಜೆ ಮಾಡಿದ್ಯಾ? ಮೋಹನ್ನ ಬದಲಾದ ರೂಪವನ್ನು ಕಂಡು ನಾನು ಅಪ್ರತಿಭಳಾದೆ. ಮನಸ್ಸು ದುಃಖ ಅಸಹಾಯಕತೆಯಿಂದ ಮರುಗಿತು. ಮೋಸ ಹೋದನೆಂಬ ಭಾವನೆಯಿಂದ ಕಣ್ಣೀರು ಹರಿಯಿತು. ಮನೆಯಿಂದ ಓಡಿ ಬಂದುದಕ್ಕಾಗಿ ವ್ಯಥೆ, ನನ್ನ ಬುದ್ಧಿಕೇಡಿತನದ ಬಗ್ಗೆ ಕೋಪ ಎಲ್ಲವೂ ನನ್ನನ್ನು ಕಂಗೆಡಿಸಿದವು. ನಾನು ಅಳುತ್ತಿರುವುದನ್ನು ಕಂಡು ಮೋಹನ್ ಹತ್ತಿರ ಬಂದು ಎಂದಿನಂತೆ ನನ್ನನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದ. ಆದರೆ ಅದು ನನಗೆ ನಾಟಕೀಯವಾಗಿ ತೋರಿತು. ನಾನು ಆವೇಶದಿಂದ ಅವನ ಕೆನ್ನೆಗೊಂದು ಬಾರಿಸಿದೆ. ದೂರ ಹೋಗು, ನನ್ನ ಹತ್ತಿರ ಬರಬೇಡ. ಹೇ, ಯಾಕೆ ಕಿರುಚ್ತೀಯಾ? ತಲೆ ಕೆಟ್ಟಿದೆಯೇನೋ ನಿನಗೆ? ಜನರು ಗುಂಪು ಸೇರುತ್ತಾರೆ ಅಷ್ಟೇ. ನೀನು ಮನೆ ಬಿಟ್ಟು ಓಡಿ ಬಂದಿದ್ದೀಯಾ ಅನ್ನುವುದನ್ನು ಮರೆಯಬೇಡ. ಸರಿ, ನಿನ್ನಿಷ್ಟ ಬಂದಾಗೆ ಮಾಡಿಕೊ ಎಂದು ಮೋಹನ ಕಾಲು ಅಪ್ಪಳಿಸುತ್ತಾ ರೂಮ್ನಿಂದ ಹೊರನಡೆದ. ನನಗೊದಗಿದ ಪರಿಸ್ಥಿತಿಗೆ ನಾನು ಯಾರನ್ನು ದೂಷಿಸಲಿ? ರಾಘವ ಒಂದೆರಡು ಸಲ ಮೋಹನ್ನ ಬಗ್ಗೆ ಎಚ್ಚರಿಸಲು ಪ್ರಯತ್ನಿಸಿದ್ದರು. ಆದರೆ ಆಗ ಮೋಹನ್ನ ಮೋಹದ ಭೂತ ನನ್ನನ್ನು ಆವರಿಸಿತು. ಹಿಂದೆ ಮುಂದೆ ಯೋಚಿಸದೆ ಇಂಥ ಕೆಲಸ ಮಾಡಿದ್ದೆ. ಈಗ ಅದಕ್ಕಾಗಿ ಲಜ್ಜಿತಳಾಗಿ ಅಳುವುದಷ್ಟೇ ನನ್ನ ಪಾಲಿಗೆ ಉಳಿದಿತ್ತು. ಸಾಯಂಕಾಲವಾಯಿತು. ಮೋಹನ್ ಬರಲಿಲ್ಲ. ನನಗೆ ಭಯವಾಗತೊಡಗಿತು. ಅವನು ನನ್ನನ್ನು ಬಿಟ್ಟು ಹೋದರೆ ಏನು ಮಾಡುವುದು? ಎಲ್ಲಿ ಹೋಗುವುದು? ಮೊದಲೇ ಪರಸ್ಥಳ, ಜೊತೆಗೆ ಕೈಯಲ್ಲಿ ಒಂದು ಕಾಸು ಇಲ್ಲ. ನನ್ನ ವಿನಾಶ ಕಾಲ ಪ್ರಾರಂಭವಾಯಿತು ಎಂದುಕೊಂಡೆ. ಪವಿತ್ರವಾದ ಸಂಬಂಧವನ್ನು ಬಿಟ್ಟು ಬಂದುದಕ್ಕೆ ಶಿಕ್ಷೆಯನ್ನು ಅನುಭವಿಸುತ್ತಿದ್ದೇನೆ. ರಾಘವನಂಥ ಒಳ್ಳೆಯ ಪತಿ ಮತ್ತು ನನ್ನ ಮುಗ್ಧ ಮಗುವಿಗೆ ಮೋಸ ಮಾಡಿರುವ ಫಲವನ್ನು ಉಣ್ಣಬೇಕಾಗಿದೆ. ಮೋಹನ್ನಿಗೆ ಮತ್ತೆ ಮತ್ತೆ ಕಾಲ್ ಮಾಡಿದೆ. ಆದರೆ ಅವನ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ರಾಘವ್ ಕೂಡ ಹೀಗೆ ಚಿಂತಿಸ್ತಿರಬಹುದು ಎಂದುಕೊಂಡು ಫೋನ್ ಮಾಡಬೇಕೆಂದುಕೊಂಡೆ. ಆದರೆ ಅವರಿಗೆ ಏನೆಂದು ಹೇಳುವುದು? ಮೋಹನ್ ತಂದುಕೊಟ್ಟಿದ್ದ ಹೊಸ ಸಿಮ್ನಲ್ಲಿ ಬೇರೆ ಯಾವುದೇ ನಂಬರ್ ಸೇವ್ ಆಗಿರಲಿಲ್ಲ. ರಾತ್ರಿ ಆಯಿತು. ನನ್ನ ಧೈರ್ಯ ಸಂಪೂರ್ಣವಾಗಿ ಹುಡುಗಿ ಹೋಯಿತು.
ಆಗ ಬಾಗಿಲು ತಟ್ಟಿದ ಶಬ್ದ ಕೇಳಿ ಓಡಿ ಹೋಗಿ ಬಾಗಿಲು ತೆರೆದೆ. ಎದುರಿಗೆ ರಾಘವ್ನನ್ನು ಕಂಡು ಬೆಚ್ಚಿದೆ. ಅವರನ್ನು ಅಪ್ಪಿಕೊಂಡು ಮನಸಾರೆ ಅಳಬೇಕೆಂದು ಅನಿಸಿತು. ಆದರೆ ನನ್ನ ತಲೆಯ ಮೇಲೆ ಕೊಡಗಟ್ಟಲೆ ನೀರು ಸುರಿದಂತೆ ಪೆಚ್ಚಾದೆ. ಅವರ ಜೊತೆ ಮೋಹನ್ನ ತಂದೆಯೂ ಇದ್ದರು. ರೂಮಿನೊಳಗೆ ನಾನೊಬ್ಬಳಿರುವುದನ್ನು ಕಂಡು ಅವರು ಹೊರಗೆ ಉಳಿದರು. ರಾಘವ್ ಒಳಗೆ ಬಂದು ಸ್ನೇಹದಿಂದ ನನ್ನ ಬೆನ್ನು ಸವರಿದರು. ನಾನು ಕರಗಿ ಅವರನ್ನು ತಬ್ಬಿಕೊಂಡೆ. ನನ್ನನ್ನು ಕ್ಷಮಿಸಿ, ನನ್ನಿಂದ ಬಹುದೊಡ್ಡ ತಪ್ಪಾಗಿದೆ, ನಾನು ಬಿಕ್ಕಳಿಸುತ್ತಾ ಹೇಳಿದೆ. ರಾಘವ್ ನನ್ನನ್ನು ಸಮಾಧಾನಗೊಳಿಸಿ, ಮೀನಾ, ಮನೆಗೆ ಹೋಗೋಣ ನಡಿ, ಖುಷಿ ನಿನಗಾಗಿ ಕಾಯುತ್ತಿದ್ದಾಳೆ ಎಂದರು. ಅಯ್ಯೋ, ನಾನು ಯಾವ ಮುಖ ಹೊತ್ತು ಮನೆಗೆ ಬರಲಿ? ಕ್ಷಮಿಸಲಾರದಂಥ ತಪ್ಪನ್ನು ಮಾಡಿಬಿಟ್ಟಿದ್ದೇನೆ. ನನಗೆ ಮತ್ತೆ ಅಳು ಉಕ್ಕಿ ಬಂದಿತ್ತು. ರಾಘವ್ ಬಹಳ ಹೊತ್ತು ನನಗೆ ತಿಳಿ ಹೇಳಿದ್ರು. ಮೋಹನ್ನ ಒಬ್ಬ ಗೆಳೆಯನಿಂದ ನಮ್ಮ ವಿಷಯ ಪತ್ತೆ ಮಾಡಿ ಎಷ್ಟು ಕಷ್ಟಪಟ್ಟು ಇಲ್ಲಿಗೆ ಬಂದೇನೆಂದು ವಿವರಿಸಿದರು. ಅದನ್ನು ಕೇಳಿ ನನಗೆ ಮತ್ತಷ್ಟು ನಾಚಿಕೆಯಾಯಿತು. ಕಡೆಗೆ ಮನೆಗೆ ಹೊರಡಲು ಸಿದ್ಧಳಾದೆ. ಅಷ್ಟಲ್ಲದೆ ನಾನು ಮತ್ತೇನು ಮಾಡಲು ಸಾಧ್ಯವಿತ್ತು? ಮೋಹನ್ನ ತಂದೆ ಚಿಂತಿಸುತ್ತಾ ಕುಳಿತಿದ್ದರು. ಅಂಕಲ್, ನೀವು ಮೋಹನ್ನ ಜೊತೆ ಮಾತನಾಡಿ ಅವನನ್ನು ಕರೆದುಕೊಂಡು ಬನ್ನಿ. ನಾನು ಮೀನಾಳನ್ನು ಕರೆದುಕೊಂಡು ಹೋಗುತ್ತೇನೆ. ರಾಘವ್ ಅವರಿಗೆ ಹೇಳಿ ನನ್ನ ಕೈ ಹಿಡಿದುಕೊಂಡು ಹೊರಗೆ ಬಂದರು. ನಾವು ಮನೆ ತಲುಪಿದೆವು. ರಾಘವನ ತಂದೆ, ತಾಯಿ ಮತ್ತು ನನ್ನ ಅಣ್ಣ ಅಲ್ಲಿದ್ದರು. ನನ್ನನ್ನು ಕಂಡ ಕೂಡಲೇ ಅಜ್ಜಿಯ ತೊಡೆಯ ಮೇಲಿದ್ದ ಖುಷಿ ಮಮ್ಮ ಎನ್ನುತ್ತಾ ಓಡಿ ಬಂದು ನನ್ನನ್ನು ತಬ್ಬಿಕೊಂಡಳು. ನಾನು ಅವಳನ್ನೆತ್ತಿಕೊಂಡು ಮುದ್ದಿಸಿದೆ. ಅಲ್ಲಿದ್ದವರಿಗೆ ಇದು ನಾಟಕೀಯವಾಗಿ ತೋರಿರಬಹುದು. ರಾಘವ್ ಎದುರಿಗಿದ್ದುದರಿಂದ ಯಾರೂ ಹೆಚ್ಚು ಪ್ರತಿಕ್ರಿಯಿಸಲಿಲ್ಲ. ಆದರೆ ಅವರ ದೃಷ್ಟಿಯಲ್ಲಿ ಕೋಪ ತುಂಬಿತ್ತು. ನನ್ನ ಅಣ್ಣ ಸಹ ನನ್ನಿಂದ ದೂರವೇ ಇದ್ದ. ನಾನು ಹೆಚ್ಚಿನ ಸಮಯವೆಲ್ಲ ನನ್ನ ಕೋಣೆಯಲ್ಲೇ ಇರುತ್ತಿದ್ದೆ. ರಾಘವ್ ನನಗೆ ಊಟ ತಿಂಡಿ ತಂದು ಕೊಡುತ್ತಿದ್ದರು. ನಾನು ಹಿಂತಿರುಗಿದ್ದರಿಂದ ಖುಷಿಗೆ ಮಾತ್ರ ಸಂತೋಷವಾಗಿತ್ತು. 2-3 ದಿನಗಳು ಕಳೆದರೂ ನನ್ನ ಅತ್ತೆ, ಮಾವ, ಅಣ್ಣ ಯಾರೂ ನನ್ನೊಂದಿಗೆ ಮಾತನಾಡುತ್ತಿರಲಿಲ್ಲ. ಹೀಗೆ ಒಂದು ರಾತ್ರಿ ಇದ್ದಕ್ಕಿದ್ದಂತೆ ನನಗೆ ಎಚ್ಚರವಾಯಿತು. ಖುಷಿ ನನ್ನ ಪಕ್ಕ ಮಲಗಿದ್ದಳು. ಆದರೆ ರಾಘವ್ ಅಲ್ಲಿರಲಿಲ್ಲ. ನಾನು ಎದ್ದು ಹೊರಗೆ ಬಂದೆ. ಡ್ರಾಯಿಂಗ್ ರೂಮ್ನಿಂದ ಕೇಳಿ ಬರುತ್ತಿದ್ದ ಮಾತು ನನ್ನನ್ನು ತಡೆದು ನಿಲ್ಲಿಸಿತು. ನನ್ನ ಅಣ್ಣ ಹೇಳ್ತಿದ್ರು, ಬಾವಾ, ಅಂಕಲ್ ಹೇಳುವುದನ್ನು ನಾನು ಒಪ್ಪುತ್ತೇನೆ. ನನ್ನ ತಂಗಿ ನಾಚಿಕೆಗೇಡಿನ ಕೆಲಸ ಮಾಡಿದ್ದಾಳೆ. ಅದರಿಂದ ಇನ್ನು ಮುಂದೆ ನಿಮ್ಮ ಸಂಬಂಧ ಸರಿ ಹೋಗುವುದಿಲ್ಲ. ನೀವು ಜೀವನ ಪರ್ಯಂತ ಅದನ್ನು ಅನುಭವಿಸಬೇಕು. ಮತ್ತೆ ಮುಂದೆ ಖುಷಿ ಕೂಡ ಅನುಭವಿಸಬೇಕು. ಇಲ್ಲಿ ಕೇಳಿ, ರಾಘವ್ ಏನೋ ಹೇಳಲು ಪ್ರಯತ್ನಿಸಿದರು. ಇಲ್ಲ ಬಾವ, ನೀವು ಕೇಳಿ. ಖುಷಿ ಈಗ ಚಿಕ್ಕವಳು. ಅವಳು ದೊಡ್ಡವಳಾದ ಮೇಲೆ ಈ ವಿಷಯ ತಿಳಿದರೆ ತನ್ನ ಅಮ್ಮನನ್ನು ಕ್ಷಮಿಸುವುದಕ್ಕೆ ಆಗೋದಿಲ್ಲ. ಮತ್ತೆ ಯೋಚಿಸಿ, ಅವಳು ಅಮ್ಮ ಇಂಥವಳು ಅಂತ ಗೊತ್ತಾದರೆ ಅವಳನ್ನು ಯಾರು ಮದುವೆ ಆಗುತ್ತಾರೆ? ಸ್ಟಾಪ್ it Jagadish, ಬಾಯಿಗೆ ಬಂದದು ಮಾತನಾಡಬೇಡಿ, ರಾಘವ್ ಕೋಪದಿಂದ ಹೇಳಿದರು. ಜಗದೀಶ್ ಹೇಳುವುದರಲ್ಲಿ ಏನು ತಪ್ಪಿದೆ? ಅವಳ ರಕ್ತ ಹಂಚಿಕೊಂಡು ಹುಟ್ಟಿರುವ ಅಣ್ಣ ಅವನು. ಅವಳು ಮಾಡಿರುವುದನ್ನು ಸಹಿಸುವುದಕ್ಕೆ ಅವನಿಗೆ ಆಗ್ತಿಲ್ಲ. ಹಾಗಿರುವಾಗ ಅವಳ ಪರ ವಹಿಸಿಕೊಳ್ಳುವವನು ನೀನು ಎಂಥವನು? ರಾಘವನ ತಂದೆ ಮತ್ತೆ ಮಾತನಾಡಿದರು. ಅಪ್ಪ, ನೀವೆಲ್ಲರೂ ಅರ್ಥ ಮಾಡಿಕೊಳ್ಳಿ. ಮೀನಾಳ ಸ್ವಭಾವ ಏನು ಅಂತ ನನಗೆ ಗೊತ್ತು. ಅವಳು ತಪ್ಪು ಮಾಡಿದಾಳೆ ಅಂದರೆ ಅದರಲ್ಲಿ ನನ್ನ ಪಾಲು ಸಹ ಇರುತ್ತದೆ. ಅವಳ ಆಸೆ ಬಯಕೆಯನ್ನು ನಾನು ಅಲಕ್ಷಿಸಿದ್ದೇನೆ, ಅದರಿಂದ ಹಾಗಾಗಿದೆ. ರಾಘವನ ಸ್ವರದಲ್ಲಿ ನೋವಿತ್ತು. ಮೀನಾ ತಪ್ಪು ಮಾಡಿಲ್ಲ ಅಂತ ನಾನು ಹೇಳುತ್ತಿಲ್ಲ. ಆದರೆ ಅದೇ ತಪ್ಪನ್ನು ಮೋಹನ್ ಕೂಡ ಮಾಡಿದ್ದಾನೆ. ನಿಮ್ಮ ಸಮಾಜ ಅವನಿಗೆ ಮಾತ್ರ ಏನು ಹೇಳುವುದಿಲ್ಲ.
ನಾಳೆ ಅವನು ಇದೇ ಬೀದಿಯಲ್ಲಿ ರಾಜ ರೋಷವಾಗಿ ತಿರುಗಾಡುತ್ತಾನೆ. ಹಾಗಿರುವಾಗ ಮೀನಳಿಗೆ ಮಾತ್ರ ಶಿಕ್ಷೆ ಏಕೆ? ನಾನು ಅವಳ ಪತಿ, ಬಾಳ ಸಂಗಾತಿಯಾಗಿ ಇರುವುದಾಗಿ ವಚನ ನೀಡಿದ್ದೇನೆ. ಮತ್ತೆ ಈ ಕಷ್ಟಕಾಲದಲ್ಲಿ ಅವಳ ಕೈ ಬಿಡಲೆ? ಇದೇ ತಪ್ಪನ್ನು ನಾನು ಮಾಡಿದ್ದರೆ ನೀನು ಅವಳಿಗೆ ಆಗಿದ್ದು ಆಯಿತು, ಅವರನ್ನು ಕ್ಷಮಿಸಿ ನೀನು ಸಂಸಾರ ಉಳಿಸಿಕೋ ಅಂತ ಬುದ್ಧಿ ಹೇಳ್ತಿದ್ದೀರಿ ತಾನೆ? ಅವಳು ಒಂದು ಹೆಣ್ಣಾಗಿರುವುದರಿಂದ ಅವಳು ಮಾಡಿದ ತಪ್ಪಿಗೆ ಶೂಲಕ್ಕೇರಿಸುವಿರಾ? ನನಗಿದು ಖಂಡಿತ ಒಪ್ಪಿಗೆ ಇಲ್ಲ. ಅಪ್ಪ, ಮೀನ ಇಲ್ಲದೆ ನನ್ನ ಮತ್ತು ಖುಷಿಯ ಜೀವನ ಅಪೂರ್ಣ. ಅವಳ ಬಾಳನ್ನು ಹಾಳು ಮಾಡಲಾರೆ. ಇದು ನನ್ನ ಕೊನೆಯ ತೀರ್ಮಾನ. ರಾಘವನ ತರ್ಕಬದ್ಧ ಮಾತಿಗೆ ಉತ್ತರಿಸಲಾಗದೆ ಎಲ್ಲರೂ ಮೌನವಾಗಿದ್ದರು. ರಾಘವ್, ನನ್ನ ಕ್ಷಮಿಸಿ. ಹೊರಗಿನ ಆಕರ್ಷಣೆಗೆ ಮರುಳಾಗಿ ನಿಮಗೆ ಮೋಸ ಮಾಡಿದೆ, ದೊಡ್ಡ ಪೆಟ್ಟು ಕೊಟ್ಟೆ. ನಿಜವಾಗಿಯೂ ನಾನು ಕ್ಷಮೆಗೆ ಯೋಗ್ಯಳಲ್ಲ ಎಂದು ನನ್ನ ಮನಸ್ಸು ಚೀರಿತು. ಈ ಘಟನೆ ನಡೆದು ಒಂದು ತಿಂಗಳಾಯಿತು. ಸಮಯವು ಎಲ್ಲವನ್ನೂ ಸರಿಪಡಿಸುತ್ತದೆ ಎಂಬ ಮಾತಿನಂತೆ ರಾಘವ್ ಮತ್ತು ನಾನು ಸಾಮಾನ್ಯವಾದ ರೀತಿಯಲ್ಲಿ ನಡೆದುಕೊಳ್ಳತೊಡಗಿದ್ದೆವು. ಆದರೆ ಹೊರಗಿನ ಜನರನ್ನು ಎದುರಿಸಲು ನಾನು ಹಿಂಜರಿಯುತ್ತಿದ್ದೆ. ಮೋಹನ್ನ ಬಗ್ಗೆ ಯಾವ ಸುದ್ದಿಯೂ ನನಗೆ ತಿಳಿಯಲಿಲ್ಲ. ಒಂದು ದಿನ ಸಾಯಂಕಾಲ ರಾಘವ್ ಬೇಗನೆ ಬಂದರು. ಇಷ್ಟು ಬೇಗ ಬಂದಿದ್ದೀರಿ? ನಾನು ಆಶ್ಚರ್ಯದಿಂದ ಕೇಳಿದೆ. ಹೊರಗಡೆ ಹೋಗಿ ಬರೋಣ, ಹೊರಡು, ರಾಘವ್ ಪ್ರಸನ್ನತೆಯಿಂದ ನುಡಿದರು. ಖುಷಿ ಮಲಗಿದ್ದಾಳಲ್ಲ, ನಾನು ತಪ್ಪಿಸಿಕೊಳ್ಳಲು ನೆಪ ಹೇಳಿದೆ. ಗಿರಿಜಮ್ಮನಿಗೆ ಹೇಳಿ ಬಂದಿದ್ದೇನೆ, ಅವರು ನೋಡಿಕೊಳ್ಳುತ್ತಾರೆ. ರಾಘವ್ಗೆ ಬೇಸರ ಉಂಟು ಮಾಡಲು ನನಗೆ ಇಷ್ಟವಿರಲಿಲ್ಲ. ನಾನು ಅಲಂಕರಿಸಿಕೊಂಡು ಹೊರಟೆ. ನಾನು ಅಂದಿನಿಂದ ಮನೆಯ ಹೊರಗೆ ಕಾಲಿಟ್ಟಿರಲೇ ಇಲ್ಲ. ಈಗ ಸಂಕೋಚದಿಂದ ಹೊರಗೆ ಬಂದೆ. ಗೇಟ್ ತೆರೆಯುವಾಗ ನನ್ನ ದೃಷ್ಟಿ ಮೋಹನ್ನ ಮನೆಯ ಕಡೆಗೆ ಹರಿಯಿತು. ಅವನು ಬಾಲ್ಕನಿಯಲ್ಲಿ ನಿಂತು ನನ್ನನ್ನೇ ದಿಟ್ಟಿಸಿ ನೋಡುತ್ತಿದ್ದ. ಈ ಘಟನೆಯ ನಂತರ ಇದೇ ಮೊದಲ ಬಾರಿ ಮೋಹನ್ನ ಮುಖವನ್ನು ನೋಡಿದೆ. ನನ್ನ ಕೈಕಾಲು ನಡುಗಿ ಕುಸಿಯುವಂತಾಯಿತು. ಆಗ ಎರಡು ಬಲಿಷ್ಠ ತೋಳುಗಳು ನನ್ನನ್ನು ಬಳಸಿ ಆಸರೆ ನೀಡಿದವು. ರಾಘವ್ ಸ್ನೇಹಪೂರ್ವಕವಾಗಿ ನನ್ನ ಕೈ ಹಿಡಿದು ಕಾರಿನಲ್ಲಿ ಕುಳ್ಳಿರಿಸಿದರು. ಅಕ್ಕಪಕ್ಕದ ಮನೆಗಳಿಂದ ಹಲವು ಜೋಡಿ ಕಣ್ಣುಗಳು ನಾವು ಮರೆಯಾಗುವವರೆಗೂ ನಮ್ಮನ್ನೇ ನೋಡುತ್ತಿದ್ದವು. ಸುಂದರ ವೈಭವೋಪೇತ ಹೋಟೆಲನ್ನು ಪ್ರವೇಶಿಸಿದೆವು. ಹಾಲ್ನಲ್ಲಿ ಮಂದವಾದ ಬೆಳಕಿನಲ್ಲಿ ರಾಘವ್ ನನ್ನನ್ನು ಡ್ಯಾನ್ಸ್ಗೆ ಕರೆದರು. ನಾನು ಸಂತೋಷದಿಂದ ಅವರ ಸಾಮೀಪ್ಯ ಸುಖವನ್ನು ಅನುಭವಿಸುತ್ತಾ ಡ್ಯಾನ್ಸ್ ಮಾಡಿದೆ. ಡಿನ್ನರ್ ಆದ ನಂತರ ರಾಘವ್ ನನ್ನನ್ನು ತಾವು ಮೊದಲೇ ಬುಕ್ ಮಾಡಿದ ಹೋಟೆಲ್ನ ರೂಮ್ಗೆ ಕರೆದೊಯ್ದರು. ಇದೆಲ್ಲ ಯಾಕೆ ಬೇಕಾಗಿತ್ತು? ರೂಮ್ನ ಬೀಗ ತೆಗೆಯುತ್ತಿದ್ದಾಗ ನಾನು ಕೇಳಿದೆ. ಮೊದಲು ಒಳಗೆ ಬಾ ಎನ್ನುತ್ತಾ ರಾಘವ್ ನನ್ನನ್ನು ತೋಳುಗಳಿಂದ ಎತ್ತುಕೊಂಡರು. ಇದೇನು ಮಾಡುತ್ತಿದ್ದೀರಿ? ಎಲ್ಲರೂ ನೋಡುತ್ತಿದ್ದಾರೆ, ನಾನು ನಾಚಿಕೊಳ್ಳುತ್ತಾ ಹೇಳಿದೆ. ನೋಡಲಿ ಬಿಡು, ನನ್ನ ಮುದ್ದಿನ ಮಡದಿ ಎಂತಹ ಸುಂದರಿ ಅಂತ ಅವರಿಗೂ ತಿಳಿಯಲಿ ಎನ್ನುತ್ತಾ ರಾಘವ್ ನನ್ನನ್ನು ಬೆಡ್ ಮೇಲೆ ಮಲಗಿಸಿದರು. ನಂತರ ತಮ್ಮ ಜೇಬಿನಿಂದ ಒಂದು ಪುಟ್ಟ ಗಿಫ್ಟ್ ತೆಗೆದು ರೊಮ್ಯಾಂಟಿಕ್ ರೀತಿಯಲ್ಲಿ ಅದನ್ನು ನನಗೆ ಕೊಟ್ಟರು. ಅದರೊಳಗಿನಿಂದ ಒಂದು ಹಾರ್ಟ್ ಶೇಪ್ನ ವಜ್ರತುಂಗುರವನ್ನು ಹೊರತೆಗೆದು ನನ್ನ ಬೆರಳಿಗೆ ತೊಡಿಸಿದರು. Thanks Raghav ಎನ್ನುತ್ತಾ ಅವರನ್ನು ಅಪ್ಪಿಕೊಂಡೆ.
ನನ್ನ ಕಣ್ಣಿನಿಂದ ನೀರು ಹರಿಯಿತು. ಬೆನ್ನು ಒದ್ದೆಯಾದ ಅನುಭವವಾದಾಗ ಅವರು ನನ್ನ ಮುಖವನ್ನು ತಮ್ಮ ಕೈಯಲ್ಲಿ ಹಿಡಿದು, ರಾಘವ್, ಏನಿದು, ಅಳ್ತಿದ್ಯಾ ಎಂದು ಕೇಳಿದರು. ನಾನು ನಿಮಗಿಷ್ಟು ನೋವು ಕೊಟ್ಟಿದ್ದೇನೆ. ಯಾವ ಬಾಯಿಯಿಂದ ಕ್ಷಮೆ ಕೇಳಲಿ? ಸಾಕು ಮೀನಾ, ಈ ವಿಷಯವನ್ನು ಇನ್ನು ಯಾವತ್ತೂ ಮಾತನಾಡಬೇಡ. ನೀ ನನ್ನ ಪ್ರೇಯಸಿ, ಪ್ರೇರಣೆ ಎರಡೂ ಆಗಿದ್ದೀಯ.
ಒಂದು ವಿಷಯ
ಜ್ಞಾಪಕದಲ್ಲಿ ಇಟ್ಟುಕೋ, ಎಲ್ಲಿಯವರೆಗೆ ನಿನ್ನನ್ನು ನೀನು ಕ್ಷಮಿಸಲಿಲ್ಲವೋ ಅಲ್ಲಿಯವರೆಗೆ ಎಲ್ಲರೂ ನಿನ್ನನ್ನು ದೋಷಿಯಾಗಿ ಕಾಣುತ್ತಾರೆ. ನೀನು ಇದರಿಂದ ಹೊರಗೆ ಬಂದು ಆತ್ಮಗೌರವದಿಂದ ಬಾಳ್ಬೇಕು, ರಾಘವ್ ನನ್ನ ತಬ್ಬಿ ಹಿಡಿದು ಹೇಳಿದರು. ಆ ಸುಂದರ ರಾತ್ರಿಯಂದು ರಾಘವನ ಪವಿತ್ರ ತೋಳುಗಳ ಅಪ್ಪಿಗೆಯಲ್ಲಿ ನಾನು ನೆಮ್ಮದಿಯಿಂದ ನಿದ್ರಿಸಿದೆ. ಅವರ ಪ್ರೀತಿಯ ಮುಂದೆ ಮೋಹನ್ನ ಶಾರೀರಿಕ ಆಕರ್ಷಣೆ ಕಲಹೀನವಾಗಿ ತೋರಿತು. ಮನೆಗೆ ಬಂದ ಮೇಲೆ ನಮ್ಮ ಜೀವನ ಬದಲಾಯಿತು. ನನ್ನ ಆ ತಪ್ಪನ್ನು ಬುದ್ಧಿಗೇಡಿತನ ಎಂದು ಭಾವಿಸಿ ಮರೆಯತೊಡಗಿದೆ. ರಾಘವನ ಪ್ರೀತಿ ವಿಶ್ವಾಸಗಳು ನನ್ನ ಮನಸ್ಸನ್ನು ಆವರಿಸಿದವು. ಒಂದು ದಿನ ರಾಘವ್ ನನಗೆ ಪಾರ್ಲರನ್ನು ಮತ್ತೆ ಪ್ರಾರಂಭಿಸಲು ಹೇಳಿದರು. ನಾನು ಆ ಬಗ್ಗೆ ಯೋಚಿಸತೊಡಗಿದೆ. ತಿಂಗಳುಗಳಿಂದ ಪಾರ್ಲರನ್ನು ತೆರೆದೇ ಇರಲಿಲ್ಲ. ಅಲ್ಲದೆ ಅಲ್ಲಿಗೆ ಬರುವ ಮಹಿಳೆಯರ ಪ್ರಶ್ನಾರ್ಥಕ ದೃಷ್ಟಿಯನ್ನು ಎದುರಿಸುವ ಚಿಂತೆ. ಆದರೆ ರಾಘವ್ ನನ್ನನ್ನು ಹುರಿದುಂಬಿಸಿದರು. ಮರುದಿನ ಕೆಲಸದಾಕೆಯನ್ನು ಜೊತೆ ಮಾಡಿಕೊಂಡು ಪಾರ್ಲರನ್ನು ಸ್ವಚ್ಛಗೊಳಿಸಿದೆ. ಎಕ್ಸ್ಪೈರ್ ಆಗಿದ್ದ ಕಾಸ್ಮೆಟಿಕ್ಗಳನ್ನು ಬಿಸಾಡಿ ಎಲ್ಲವನ್ನೂ ವ್ಯವಸ್ಥಿತಗೊಳಿಸಿದೆ. ಅಗತ್ಯ ವಸ್ತುಗಳ ಲಿಸ್ಟ್ ಮಾಡಿಕೊಂಡು ತರಿಸಿದೆ. ಪಾರ್ಲರನ್ನು ಪುನರಾರಂಭಿಸಿ 2-3 ದಿನಗಳು ಕಳೆದರೂ ಯಾರೂ ಬರಲಿಲ್ಲ. ಇಡೀ ದಿನ ಕುಳಿತು ಕಾದದ್ದೇ ಆಯಿತು. ರಾಘವ್ಗೆ ನನ್ನ ಚಿಂತೆ ಅರ್ಥವಾಯಿತು. ಒಂದು ದಿನ ರಾಘವ್ ತಮ್ಮ ಸಹೋದ್ಯೋಗಿ ಮತ್ತು ಅವರ ಪತ್ನಿಯನ್ನು ಮನೆಗೆ ಆಹ್ವಾನಿಸಿದರು. ಎಲ್ಲರೂ ಊಟ ಮುಗಿಸಿ ಮಾತನಾಡುತ್ತಾ ಕುಳಿತೆವು. ಮಾತಿನ ಮಧ್ಯೆ ರಾಘವ್ ನನ್ನ ಪಾರ್ಲರ್ ಬಗ್ಗೆ ಹೇಳಿ ನನ್ನ ಟ್ಯಾಲೆಂಟನ್ನು ಹೊಗಳಿದರು. ಆಕೆ ಪಾರ್ಲರ್ ನೋಡಲು ಬಯಸಿದರು. ನೋಡಿ ತೃಪ್ತಿಪಟ್ಟರು. ಮರುದಿನವೇ ತಮ್ಮ ಒಬ್ಬ ಗೆಳತಿಯೊಡನೆ ಬಂದು ತಮಗೆ ಬೇಕಾದುದನ್ನೆಲ್ಲ ಮಾಡಿಸಿಕೊಂಡರು. ಉತ್ಸಾಹದಿಂದ ಕೆಲಸ ಮಾಡಿದೆ. ಅವರು ಹೋದ ನಂತರ ಮತ್ತಿಬ್ಬರು ಬಂದರು. ನಾನು ನಗುತ್ತಾ ಅವರನ್ನು ಸ್ವಾಗತಿಸಿದೆ. ಅವರು ಹೇರ್ ಸ್ಟೈಲ್ ಮತ್ತು ವ್ಯಾಕ್ಸಿಂಗ್ ಮಾಡಿಸಿಕೊಂಡರು. ಅವರಿಬ್ಬರಿಗೂ ನನ್ನ ಕೆಲಸ ಮೆಚ್ಚುಗೆಯಾಗಿತ್ತು. ಒಂದು ದಿನ ಬೆಳಿಗ್ಗೆ ಡೋರ್ ಬೆಲ್ ಆಯಿತು. ಕೆಲಸದವಳು ಬಂದಳೆಂದು ನಾನು ಹೋಗಿ ಬಾಗಿಲು ತೆರೆದರೆ ಎದುರಿಗೆ ಮೋಹನ್ ನಿಂತಿದ್ದ. ನನ್ನ ಮನಸ್ಸು ಕಹಿಯಾಯಿತು. ಮುಖ ಗಂಟಿಕ್ಕಿತು. ರಾಘವ್ ಸರ್ ಇದ್ದಾರಾ? ಮೋಹನ್ ನಿಧಾನವಾಗಿ ಕೇಳುತ್ತಾ ಕಣ್ಣಿನಲ್ಲೇ ನನ್ನನ್ನು ಅಳೆಯುವಂತೆ ನೋಡಿದ. ಅವನ ಮೇಲೆ ನನಗೆ ತಿರಸ್ಕಾರ ಹುಟ್ಟಿತು. ಇವನೇನು ಇನ್ನು ನನ್ನ ಮೇಲೆ ಆಸೆ ಇರಿಸಿಕೊಂಡಿದ್ದಾನೇನು? ತನ್ನನ್ನು ತಾನು ಏನೆಂದು ತಿಳಿದಿದ್ದಾನೆ? ಅವನಿಗೆ ಒರಟಾಗಿ ಉತ್ತರ ಕೊಡಬೇಕೆಂದುಕೊಂಡೆ. ಅಷ್ಟರಲ್ಲಿ ರಾಘವ್ ಹಿಂದಿನಿಂದ ಮಾತನಾಡಿದರು. ಬಾ ಮೋಹನ್, ನಿನ್ನನ್ನೇ ಕಾಯುತ್ತಿದ್ದೆ. ಹೇಳಿ ಸರ್, ಏನು ಮಾಡಲಿ? ಮಾತಿನಲ್ಲಿ ಜೇನು ಬೆರೆಸಿ ಆ ಲಜ್ಜಾಹೀನ ಮಾತನಾಡಿದ. ಡಾರ್ಲಿಂಗ್, ಮೋಹನ್ನನಿಗೆ ಏನಾದರೂ ಕುಡಿಯಲು ತೆಗೆದುಕೊಂಡು ಬಾ, ರಾಘವ ಒತ್ತಿ ಹೇಳಿದರು. ತರುತ್ತೇನೆ ಎಂದು ಹೇಳಿ ನಾನು ಅಲ್ಲಿಂದ ಒಳಸರಿದೆ. ಮೋಹನ್, ಇದೇ ತಿಂಗಳು 20ನೇ ತಾರೀಕಿಗೆ ನನ್ನ ಪತ್ನಿಯ ಜನ್ಮದಿನ. ಅದಕ್ಕಾಗಿ ಒಂದು ಪಾರ್ಟಿ ಏರ್ಪಾಟು ಮಾಡಲು ಯೋಚಿಸುತ್ತಿದ್ದೇನೆ. ಬಹಳ ಒಳ್ಳೆಯದು ಸರ್, ನಾನು ಎಲ್ಲ ಏರ್ಪಾಟು ಮಾಡುತ್ತೇನೆ. ಮೋಹನ್ ಇಂಥದೊಂದು ಅವಕಾಶಕ್ಕಾಗಿ ಕಾಯುತ್ತಿದ್ದ. ರಾಘವನ ಸೂಚನೆಯ ಪ್ರಕಾರ ಮೋಹನ್ ಗಾರ್ಡನ್ನಲ್ಲಿ ನಿಜಕ್ಕೂ ಬಹಳ ಚೆನ್ನಾಗಿ ಏರ್ಪಾಟು ಮಾಡಿದ್ದ.
ಈ ಕೆಲಸಗಳ ನಡುವೆ ಅವನು ಅವಕಾಶ ಸಿಕ್ಕಿದಾಗಲೆಲ್ಲ ನನ್ನನ್ನು ಸೆಳೆಯುವ ಪ್ರಯತ್ನಗಳನ್ನು ಮಾಡುತ್ತಲೇ ಇದ್ದನು. ಹಿಂದೆ ಅವನ ಆ ತುಂಟತನಕ್ಕೆ ನಾನು ಮರಳಾಗಿ ಬಿಟ್ಟಿದ್ದೆ. ಆದರೆ ಇಂದು ಅದನ್ನು ಕಂಡು ಕೋಪದಿಂದ ಕನಲುವಂತಾಗುತ್ತಿತ್ತು. ಆದರೆ ರಾಘವ್ ಹಿಂದಿನಿಂದ ಬಂದು ಘರ್ಷಣೆಯನ್ನು ತಪ್ಪಿಸುತ್ತಿದ್ದರು. ಸಾಯಂಕಾಲ ರಾಘವ್ ಸಮಾರಂಭಕ್ಕಾಗಿ ತಂದುಕೊಟ್ಟಿದ್ದ ಡ್ರೆಸ್ ತೊಟ್ಟು ನಾನವರ ಕೈ ಹಿಡಿದು ಹಾಲ್ ಪ್ರವೇಶಿಸಿದೆ. ಅತಿಥಿಗಳೆಲ್ಲರೂ ಮೆಚ್ಚುಗೆಯ ದೃಷ್ಟಿ ಬೀರಿ ಕರತಾಡನ ಮಾಡಿ ನಮ್ಮನ್ನು ಸ್ವಾಗತಿಸಿದರು. ಪುಟ್ಟ ಖುಷಿ ಪಿಂಕ್ ಕಲರ್ ಫ್ರಾಕ್ನಲ್ಲಿ ಬೊಂಬೆಯಂತೆ ಕಾಣುತ್ತಿದ್ದಳು. ಕೇಕ್ ಕತ್ತರಿಸಿ ನಾನು ಮೊದಲು ಖುಷಿಯ ಬಾಯಿಗೆ ಕೇಕ್ ಇಟ್ಟೆ. ನಂತರ ರಾಘವ್ ಮತ್ತು ನಾನು ಪರಸ್ಪರರಿಗೆ ತಿನ್ನಿಸಿದೆವು. ಹಾಗಿದ್ದಕ್ಕಿದ್ದಂತೆ ಲೈಟ್ಸ್ ಆಫ್ ಆದವು. ಯಾರಿಗೂ ಏನೂ ಕಾಣಿಸ್ತಿರಲಿಲ್ಲ. ಎಲ್ಲರೂ ನಿಂತಲ್ಲೇ ನಿಂತಿದ್ದರು. ಕೆಲವರು ಮೆಲುಧ್ವನಿಯಲ್ಲಿ ಮಾತನಾಡುತ್ತಿದ್ದುದು ಕೇಳಿಸ್ತಿತ್ತು. ಯಾರೋ ತಟ್ಟನೆ ನನ್ನ ಕೈ ಹಿಡಿದು ಒಂದು ಪಕ್ಕಕ್ಕೆ ಕರೆದೊಯ್ದರು. ಒಂದು ಕ್ಷಣ ನನಗೇನೂ ಅರ್ಥವಾಗಲಿಲ್ಲ. ಮರುಗಳಿಗೆಗೆ ಆ ಸ್ಪರ್ಶದ ಅನುಭವ ಅರಿವಾಗುತ್ತಲೇ ನಾನು ಆ ವ್ಯಕ್ತಿಯ ಕೆನ್ನೆಗೆ ಬಲವಾಗಿ ಬಾರಿಸಿದೆ. ಆಗ ಲೈಟ್ ಬಂದಿತ್ತು. ನನ್ನ ಊಹೆ ಸರಿಯಾಗಿತ್ತು. ಆ ವ್ಯಕ್ತಿ ಬೇರ್ಯಾರೂ ಅಲ್ಲದೆ ಮೋಹನ್ನೇ ಆಗಿದ್ದ. ಲೈಟ್ ಹೋದ ಅವಕಾಶದ ಲಾಭ ಪಡೆಯಲು ಪ್ರಯತ್ನಿಸಿದ. ನನ್ನ ಮನಸ್ಸಿನಲ್ಲಿ ಅವನ ಬಗೆಗಿದ್ದ ಕೋಪವೆಲ್ಲ ನಾಲಿಗೆಗೆ ನುಗ್ಗಿ ಬಂದಿತ್ತು. ನಾನು ಮನಸಾರೆ ಅವನನ್ನು ಬೈಯತೊಡಗಿದೆ. ರಾಘವ್ ಹಿಂದಿನಿಂದ ಬಂದು ನನ್ನ ಕೈ ಅದುಮಿದರು. ಅಲ್ಲಿದ್ದವರನ್ನು ಕುರಿತು ಹೇಳತೊಡಗಿದರು. ಮಿತ್ರರೇ, ವಾಸ್ತವವನ್ನು ನೀವೆಲ್ಲ ಅರ್ಥ ಮಾಡಿಕೊಂಡಿರುವಿರಿ. ಹಿಂದೆ ನಡೆದುದರಲ್ಲಿ ನನ್ನ ಪತ್ನಿಯ ದೋಷವಿದೆ ಎಂದರೆ ನಾನು ಒಪ್ಪೋದಿಲ್ಲ. ಹಿಂದೆ ಅವಳ ಮೇಲಿದ್ದ ಪ್ರೀತಿ ಗೌರವಗಳೇ ನನಗೆ ಇಂದು ಇದೆ. ಈಗ ಅದು ಇನ್ನೂ ಹೆಚ್ಚಾಗಿದೆ. ಮೊದಲು ಮಾಡಿದ ತಪ್ಪನ್ನೇ ಮತ್ತೆ ಮಾಡಲು ಪ್ರಯತ್ನಿಸಿದವನಿಗೆ ಶಿಕ್ಷೆಯಾಗಬೇಕಾಗಿದೆ. ನೀವು ನಡೆದದ್ದನ್ನೆಲ್ಲ ನೋಡಿರುವಿರಿ. ಸತ್ಯ ನಿಮ್ಮ ಕಣ್ಣ ಮುಂದೆಯೇ ಇದೆ. ಪೆಟ್ಟು ತಿಂದ ಬಳಿಕ ಮೋಹನ್ನ ಕೋಪ ಮತ್ತು ತಿರಸ್ಕಾರದಿಂದ ನನ್ನ ದುರ್ಗಟ್ಟಿ ನೋಡತೊಡಗಿದ. ಆದರೆ ರಾಘವ್ ಮಾತು ಮತ್ತು ಜನರ ತೀಕ್ಷ್ಣ ದೃಷ್ಟಿಯನ್ನು ಎದುರಿಸಲಾರದೆ ತಲೆ ತಗ್ಗಿಸಿ ನಿಂತ. ಆಗ ಅವನ ತಂದೆ ತಾಯಿಯರು ಅವನನ್ನು ಅಲ್ಲಿಂದ ಕರೆದುಕೊಂಡು ಹೋದರು. ಪಾರ್ಟಿಯಲ್ಲಿ ಉಂಟಾದ ಈ ಅನಿರೀಕ್ಷಿತ ತಡೆಗಾಗಿ ರಾಘವ್ ಮತ್ತು ನಾನು ಅತಿಥಿಗಳ ಕ್ಷಮೆ ಕೋರಿದೆವು. ನಂತರ ಎಲ್ಲರೂ ಸಂತೋಷದಿಂದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಪಾರ್ಟಿಯಲ್ಲಿ ನಡೆದ ಘಟನೆಯಿಂದ ನನ್ನಲ್ಲಿ ಮರೆಯಾಗಿದ್ದ ಆತ್ಮವಿಶ್ವಾಸ ಮರಳಿ ಬಂದಿತ್ತು. ರಾಘವನ ಸಾಂಗತ್ಯ ನನ್ನಲ್ಲಿ ಧೈರ್ಯ ತುಂಬಿತ್ತು. ನನ್ನ ಅಪರಾಧಿ ಪ್ರಜ್ಞೆಯನ್ನು ಹೋಗಲಾಡಿಸಿ ಸಮಾಜದಲ್ಲಿ ನಿರಾಳವಾಗಿ ನಡೆಯಲು ಆಗಲೆಂದು ರಾಘವ್ ಇದೆಲ್ಲ ಏರ್ಪಾಟು ಮಾಡಿದ್ದರು. ಮೋಹನ್ನನ್ನು ನನಗಿಂತ ಚೆನ್ನಾಗಿ ಅವರೇ ಅರ್ಥ ಮಾಡಿಕೊಂಡಿದ್ದರು ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಗಿತ್ತು. ಅಂದಿನಿಂದ ನಾನು ಹಿಂಜರಿಕೆ ಇಲ್ಲದೆ ಹೊರಗೆ ಹೋಗತೊಡಗಿದೆ. ಮೋಹನ್ನ ತಂದೆ ತಾಯಿ ಆ ಮನೆಯನ್ನು ಬಿಟ್ಟು ಬೇರೆ ಕಡೆಗೆ ಹೋದರೆಂಬ ಸುದ್ದಿ ತಿಳಿಯಿತು. ಅದನ್ನು ಕೇಳಿ ನಾನು ನೆಮ್ಮದಿಯ ಉಸಿರು ಹೊರಹಾಕಿದೆ. ಅವರು ಮನೆ ಬದಲಾಯಿಸಿದ 7-8 ತಿಂಗಳುಗಳ ನಂತರ ಮೋಹನ್ನ ಮದುವೆ ನಡೆಯಿತೆಂಬ ಸುದ್ದಿಯೂ ತಿಳಿಯಿತು. ಹೀಗೊಮ್ಮೆ ಆಗೊಮ್ಮೆ ತೇಲಿ ಬಂದ ವಿಷಯಗಳಿಂದ ಅವನು ಪತ್ನಿಯನ್ನು ಬಹಳ ಹಿಂಸಿಸುತ್ತಿದ್ದಾನೆಂದು ತಿಳಿಯಿತು. ಅವನ ಕಪಟ ಮೋಹಪಾಶಕ್ಕೆ ಸಿಕ್ಕಿ ನರಳಬೇಕಾಗಿದ್ದ ನಾನು ರಾಘವನಂಥ ಪತಿ ದೊರಕಿದ್ದರಿಂದ ಧನ್ಯಳಾದೆ ಎಂದು ಭಾವಿಸಿದೆ. ಕುಳಿತಲ್ಲಿ ಅತೀತದಲ್ಲಿ ಮುಳುಗಿದ್ದ ನಾನು ಗಂಟೆ ಹೊಡೆದ ಸದ್ದಿಗೆ ಬೆಚ್ಚಿದೆ. ಓ, ಖುಷಿಯ ಸ್ಕೂಲ್ ಮುಗಿಯುವ ಸಮಯವಾಗಿ ಬಿಟ್ಟಿತ್ತು. ಮನೆಯ ಕೆಲಸವೆಲ್ಲ ಹಾಗೇ ಬಿದ್ದಿದ್ದವು. ನಾನು ಎದ್ದು ಮನೆಗೆ ಬೀಗ ಹಾಕಿ ಖುಷಿಯನ್ನು ತರಲು ಹೊರಟೆ.
ದಾರಿಯಲ್ಲಿ ನಡೆಯುವಾಗ ಪ್ರಮೀಳಾಳ ಸಾವಿನ ಬಗ್ಗೆ ಯೋಚಿಸಿ ಬಹಳ ದುಃಖವಾಯಿತು. ಆದರೆ ನೀಚ ಮೋಹನ್ನ ಬಗೆಗೆ ನನ್ನಲ್ಲಿ ಕೊಂಚವೂ ಸಹಾನುಭೂತಿ ಇರಲಿಲ್ಲ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯ ಬಗ್ಗೆ ಏನಾದರೂ ಕಾಮೆಂಟ್ಸ್ ಮಾಡೋಕ್ಕಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಹಾಗೆಯೇ ಒಂದು ಶೇರ್ ಆ್ಯಂಡ್ ಲೈಕ್ ಮಾಡಿ. ನಮಸ್ಕಾರ.